ಹಾಯ್, ಇವತ್ತು ನಾನು ಬಂದು ಶುಕ್ರವಾರ ನಿಮಿಷಾಂಬ ದೇವಸ್ಥಾನಕ್ಕೆ ಮತ್ತು ಚಾಮುಂಡಿ ಬೆಟ್ಟಕ್ಕೆ ಮಡ್ಲಕ್ಕಿ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡಿ ನಮ್ಮ ಮನೆಯವರು ಹೋಗೋಣ ಅಂತ ಅಂದರು. ಹಾಗಾಗಿ ಸಂಜೆನೇ ಹೋಗಿ ಸೀರೆ ಮತ್ತು ದೇವ್ರಿಗೆ ಮಡ್ಲಕ್ಕಿ ಕೊಡೋದಕ್ಕೆ ಬಳೆ ಇದೆಲ್ಲ ಶಾಪ್ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹಾಗೆ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ, ವಿಡಿಯೋ ಮಾಡ್ಕೊಬಂದು. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ಹರಕೆದಲ್ವ, ಹಾಗಾಗಿ ಹೋಗೋಣ ಅಂತ.
ಸೊ ಇವಾಗ ಅಂಗಡಿಗೆ ಹೋಗಿ ಬಂದೆ. ಇವತ್ತು ನಾಳೆ ಬಂದು ಚಾಮುಂಡಿ ಬೆಟ್ಟಕ್ಕೆ ಮತ್ತು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ದೇವ್ರಿಗೆ ಮಡ್ಲಕ್ಕಿ ಕೊಡೋಕ್ಕೆ ಅಂತ ಸೀರೆಗಳು ತೊಗೊಬಂದಿದ್ದೀನಿ, ತೋರಿಸ್ತೀನಿ ರೀ. ಸೊ ಈ ಥರ ಸೀರೆ ತೊಗೊಂಡು ಬಂದೆ. ಮತ್ತು ಹಂಗೆ ಅಲ್ಲೇ ಬ್ಲೌಸ್ ಪೀಸ್ ತೊಗೊಂಡೆ. ಸಿಕ್ಸ್ ಫಿಫ್ಟಿ ಸಿಕ್ಸ್ ಫಿಫ್ಟಿ ಎರಡೂ. ದೇವ್ರಿಗೆ ಗುಡ್ಸೋದಲ್ವ, ಆಗ ಬಾರ್ಡ್ರ್ ಇರೋದು ತೊಗೊಂಡಿದ್ದೀನಿ. ಮಾಮೂಲಿ ಬನಾರಸ್ ಥರದ್ದು. ಇದಕ್ಕೆ ಗ್ರೀನ್ ಕಲರ್ ಬಾರ್ಡ್ರು, ಇದಕ್ಕೆ ಪಿಂಕ್ ಕಲರ್ ಬಾರ್ಡ್ರು. ನಿಮಿಷಾಂಬ ದೇವಸ್ಥಾನಕ್ಕೊಂದು ಮತ್ತು ಚಾಮುಂಡಿ ಬೆಟ್ಟಕ್ಕೊಂದು. ಹಾಗೆ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಮಡ್ಲಕ್ಕಿಗೆ ಬೇಕಾಗಿರೋವಂಥದ್ದು ಗಂದಿಗೆ ಅಂಗಡಿ ಸಾಮಾನೆಲ್ಲ ತೊಗೊಂಡೆ. ಹಾಗೆ ಅಲ್ಲಿ ಅಂಗಡಿಯವರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ ಅಂದಿದ್ದಕ್ಕೆ ಅವ್ರು ಸಪ್ರೇಟಾಗಿ ಅರಿಶಿನ ಕುಂಕುಮ ಕೊಟ್ಟಿದ್ದಾರೆ, ದೇವ್ರಿಗೆ ಕೊಟ್ಬಿಡಿ ಅಂತ. ಅದನ್ನು ಇಸ್ಕೊಂಡು ಬಂದಿದ್ದೀನಿ. ಇವಾಗ ಸ್ವಲ್ಪ ಪ್ಯಾಕಿಂಗ್ ಕೆಲಸಗಳು ಮಾಡ್ಕೋಬೇಕು. ಬಟ್ಟೆ ಬೇರೆ ಒಗ್ದಿದ್ದೀನಿ, ಬಟ್ಟೆ ಒಣಗಾಕಿಲ್ಲ ಇನ್ನು, ಬಟ್ಟೆ ಒಗ್ದಾಗಿದೆ.
ಅದೇನೋ ಆವಾಗಲೇ ಜೋರಾಗಿ ಕಿರ್ಚ್ಕೊಳ್ತಿತ್ತು ವಾಷಿಂಗ್ ಮಿಷಿನು.
ತಿರ್ಗಿಲ್ವ ರೀ? ನೋಡಿ, ತಿರ್ಗಿಲ್ವಾ?
ತಿರುಗಿದೆ.
ನೀರಿರಲಿಲ್ವೇನೋ ಮೋಸ್ಟ್ಲಿ.
ಆಫ್ ಆಗುತ್ತೆ.
ನೀರಿಲ್ಲ ಅಂದರೆ ಹಂಗಾಗತ್ತೆ.
ಅದೇನೋ ಮಿಷಿನ್
ಕುರ್ಕುರೆ ತಿಂತಾ ಇರೋದು ನೋಡಿ. ಹಾಂ ಹಾಂ
ಅದಕ್ಕೆ ಪವರ್ ಕೊಟ್ಬಿಟ್ಟೆ.
ಪವರ್ ಕೊಟ್ಬಿಟ್ಟೆ ಅಂದರೆ
ಆಫ್ ಆಯಿತು.
ಅದೇ ಆಫ್ ಆಯ್ತಾ?
ನಾನು ಪವರ್ ಕೊಟ್ಟು ಆಫ್ ಮಾಡಿದೆ.
ಪವರ್ ಅಂದ್ರೆ ಅವಳ ಆಫ್ ಮಾಡಿದೆ ಅಂತ.
ನಾನು ಹಿಂಗೆ.
So hi hello good morning, welcome back to my YouTube channel. ಇವತ್ತು ರೆಡಿ ಆಗಿದ್ದೀನಿ. ಶುಕ್ರವಾರ ಮೈಸೂರಿಗೆ ಹೊರಟಿದ್ದೀವಿ. ಚಾಮುಂಡಿ ಬೆಟ್ಟ ನಿಮಿಷಾಂಬ ದೇವ್ರಿಗೆ ಮಡ್ಲಕ್ಕಿ ಕೊಟ್ಬಿಟ್ಟು ಸೀರೆ ಎಲ್ಲ ತೊಗೊಬಂದೆ. ನೆನ್ನೆನೆ ಶಾಪ್ ಮಾಡಿದ್ದ ಕ್ಲಿಪ್ಪಿಂಗ್ಸು ಆ್ಯಡ್ ಮಾಡ್ತೀನಿ ಇದರಲ್ಲಿ. ಯಾರೆಲ್ಲ ನನ್ನ ಬ್ಲಾಗಿನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ನನಗೆ ಹುಷಾರೇ ಇಲ್ಲ ಅಂದರೆ ನೆನ್ನೆಯಿಂದ ಟ್ಯಾಬ್ಲೆಟ್ ತೊಗೊಂಡು ಸ್ಟೀಮ್ ತೊಗೊಂಡು ತೊಗೊಂಡು ರೆಡಿ ಆಗಿದ್ದೀನಿ. ಪ್ಲ್ಯಾನ್ ಮಾಡಿಬಿಟ್ಟಿದ್ರು ದಿಢೀರಂತ, ಹಾಗಾಗಿ ಹೋಗಲೇಬೇಕು. ಕ್ಯಾಬ್ ಮಾಡಿದ್ದೀವಿ, ಕ್ಯಾಬಲ್ಲಿ ಹೋಗಿ ಬರ್ತೀವಿ, ನಮ್ಮ ಫ್ರೆಂಡ್ದೆ. ಹಾಗಾಗಿ ಇವಾಗ ರೆಡಿಯಾಗಿ ಕೂತಿದ್ದೀನಿ, ಟ್ಯಾಬ್ಲೆಟ್ ಎಲ್ಲ ನುಂಗ್ಬಿಟ್ಟು ಇವಾಗ ಹೊರಡಬೇಕು. ಹೋಗೋಣ ಬನ್ನಿ. ಹೇಗೆ ರಶ್ ಇರುತ್ತೆ, ತುಂಬಾ ರಶ್ ಇರುತ್ತೆ ಇವತ್ತು. ಆಬ್ವಿಯಸ್ಲಿ ಶುಕ್ರವಾರ ಅಲ್ವಾ, ಹಾಗಾಗಿ ದೇವ್ರ ದರ್ಶನ ಮಾಡಿಕೊಂಡು ನಿಮಗೂ ದರ್ಶನ ಮಾಡಿಸೋಣ ಬನ್ನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.
ಹಾಯ್
ನನ್ನ ಮಗ ಇವತ್ತು ಪ್ಯಾಂಟ್ ಹಾಕೊಂಡ್ಬಿಟ್ಟಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಕ್ಯೂಟಾಗಿ. ಜೀನ್ಸ್ ಪ್ಯಾಂಟ್ ಹಾಕೊಂಡು. ಅಮ್ಮ ಈ ಕಡೆ ಬಾ ಇಲ್ಲಿ.
ಅಮ್ಮಂತ.
ಏಯ್
ಹಾಯ್ ಮೇಡಮ್ಗೆ ಹಾಯ್.
ಹಾಯ್.
ಪ್ಯಾಂಟ್ ಹಾಕೊಬಿಟ್ಟಿದ್ಯಾ?
ಇವಾಗ ಫಸ್ಟು ಹೊರಡುವಾಗ ಹೊರಟ್ಬಿಟ್ಟು ಫಸ್ಟು ತಿಂಡಿ ತಿಂದ್ಬಿಡೋಣ ಅಂತ ನಿಲ್ಲಿಸಿ ಎಲ್ಲಾದರೂ.
ಇಲ್ಲ.
ಮತ್ತು ಇಲ್ಲಿ ಹೈವೇನಲ್ಲಿ ಹೋಗ್ಬಿಟ್ರೆ, ಅಂದರೆ ನೈಸ್ ರೋಡ್ ಫ್ಲೈಓವರ್ ಮೇಲೆ ಹತ್ಬಿಟ್ರೆ ಅಲ್ಲಿ ಯಾವುದೂ ಆ ಥರ ನಾವು ಸ್ಟಾಪ್ ಮಾಡೋಕ್ಕೆ ಹೋಗಲ್ಲ, ಮತ್ತು ತಿಂಡಿ ತಿನ್ನೋಕ್ಕೆ ಹೋಗಲ್ಲ, ಯಾವ ಹೋಟ್ಲೂ ಸಿಗಲ್ಲ. ಅದಕ್ಕೆ ಫಸ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ಹೊರಡೋಣ ಅಂತ ಹೇಳಿದ್ವಿ. ನನಗಂತೂ ಹುಷಾರಿಲ್ಲದೆ ಇರೋದಕ್ಕೆ ಮನೇಲಿ ಏನೂ ಮಾಡೋಕ್ಕೆ ಪ್ರಿಪೇರ್ ಮಾಡೋಕ್ಕಾಗಲಿಲ್ಲ. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ನಾನು ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಹೋಗಬೇಕಿತ್ತು. ಇನ್ನು ನಾನು ತಿಂಡಿ ತಿಂದಿಲ್ಲ ಅಂದರೆ ವಾಮಿಟ್ ಆಗಿಬಿಡುತ್ತೆ, ಮತ್ತು ಗ್ಯಾಸ್ಟ್ರಿಕ್ ಆದರೆ ನಂಗೆ ತಲೆನೋವು ಬಂದ್ಬಿಡುತ್ತೆ, ಆಗೋದೇ ಇಲ್ಲ. ಅದಕ್ಕೆ ತಿಂಡಿ ತಿಂದ್ಬಿಟ್ಟು ಹೊರಟು ಬಿಡೋಣ ಅಂತ ಹೇಳಿದ್ದೆ. ಫಸ್ಟ್ ಬಂದು ಹೋಟ್ಲಿಗೆ ಹೋದ್ವಿ ತಿಂಡಿ ತಿನ್ನೋಕೆ. ಆ ಹೋಟ್ಲಲ್ಲೋ ಯಪ್ಪ ಸಿಕ್ಕಾಬಟ್ಟೆ ರಶ್ಶು, ಒಂದು ಟೇಬಲು ಸಿಗ್ತಾಯಿಲ್ಲ ಖಾಲಿ. ಕೊನೆಗೆ ಖಾಲಿ ಒಂದು ಟೇಬಲ್ ಸಿಕ್ತು. ಅಲ್ಲಿಗೆ ಸಿಕ್ಕಿದ್ರೂ ಅವ್ರಿಗೆ ಟ್ಯಾಬಲ್ಲಿ ನಾವು ಆರ್ಡ್ರ್ ಮಾಡಿ ಅವ್ರು ತಂದು ಕೊಡೋಕ್ಕೆ ಟೈಮ್ ಆಗುತ್ತೆ. ಅರ್ಧ ಈ ಹೋಟ್ಲಲ್ಲೇ ಒಂದು ಅರ್ಧ ಗಂಟೆ ಒನ್ ಅವರ್ ಟೈಮ್ ಹೊರ್ಟೋಗ್ಬಿಟ್ರೆ ನಮಗೆ ಎಲ್ಲಿ ಬೇಗ ನಮಗೆ ಕ್ಲಿಯರ್ ಆಗುತ್ತೆ ಹೇಳಿ, ಎಲ್ಲಾರು ಹೋಗಬೇಕು ಅಂದರೆ. ಆಮೇಲೆ ಫೈನಲಿ ಮಸಾಲೆ ದೋಸೆ ತೊಗೊಂಡ್ವಿ, ಮಸಾಲೆ ದೋಸೆ ತಿಂದೆ. ಆಮೇಲೆ ಕಾಫಿ ಕುಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಮತ್ತೆ ಟ್ಯಾಬ್ಲೆಟ್ ತೊಗೊಂಡೆ. ಅಪ್ಪ ಆಗ್ತಾನೇ ಇರಲಿಲ್ಲ. ನಾನು ನಿಜ ಹೋಗಿ ಬರ್ತೀನಿ ಮೈಸೂರಿಗೆ ಅನ್ನೋ ಪ್ಲ್ಯಾನೇ ಇರಲಿಲ್ಲ. ಇವ್ರು ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೊರಟ್ಬಿಟ್ಟೆ. ಆಮೇಲೆ ತಿಂಡಿ ಎಲ್ಲ ತಿಂದು ಕಾಫಿ ಕುಡಿದು ಒಂದು ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಸ್ವಲ್ಪ ಆರಾಮ ಅನ್ನಿಸ್ತು, ರಿಲ್ಯಾಕ್ಸ್ ಅನ್ನಿಸ್ತು. ನನಗಂತೂ ಈ ಥಂಡೀಲಿ ಕಫ ಕಟ್ಕೊಂಡು ತಲೆನೋವು ಬಂದ್ಬಿಟ್ರೇ ಕಷ್ಟ ನನಗೆ ಮೇಂಟೈನ್ ಮಾಡೋದು. ಹಾಗಾಗಿ ತಕ್ಕ ಹಿಂಸೆ ಆಗೋಯ್ತು ನನಗಂತೂ ಈ ಸತಿ. ಸರಿ ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಆರಾಮಾಯಿತು. ಇವಾಗ ಚಾಮುಂಡಿ ಬೆಟ್ಟಕ್ಕೆ ಫಸ್ಟು ಹೊರಟು ಬಿಡೋಣ ಅಂತ ಹೊರಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಆದರೆ ರಶ್ಶು ಚಾಮುಂಡಿ ಬೆಟ್ಟದಲ್ಲಿ ಸಿಕ್ಕಾಬಟ್ಟೆ. ಬೆಟ್ಟಕ್ಕೆ ಬಂದ್ವಿ. ಇವಾಗ ನಮ್ಮ ಮನೆಯವರು ಬರ್ತಾ ಇದ್ದಾರೆ. ಇವಾಗ ಹೊರಡೋದು ಅಷ್ಟೇ. ಹೊರಟ್ಬಿಟ್ಟು ಅಲ್ಲಿ ಬಂದು ಇಲ್ಲೆಲ್ಲರೂ ಹೂವು ಇಟ್ಕೊಂಡು ಮಾರ್ತಿರ್ತಾರೆ ನೋಡಿ, ಬನ್ನಿ ಅಕ್ಕ ಇಲ್ಲೇ ಚಪ್ಪಲಿ ಬಿಡಿ, ಪೂಜೆ ಸಾಮಾನು ತಗೊಳ್ಳಿ ಅಂತಾರೆ. ಸರಿ ಅಂದ್ಬಿಟ್ಟು ನಮ್ಮ ಮನೆಯವರು ನಾವು ಚಪ್ಪಲಿ ಬಿಡೋಕೆ ಹೋದರೆ ಪೂಜೆ ಸಾಮಾನು ತಗೊಂಡ್ರೆ ಮಾತ್ರ ಚಪ್ಪಲಿ ಬಿಡಬೇಕು ಅಂದ್ಬಿಟ್ರು. ನಮ್ಮ ಮನೆಯವರು ಫಸ್ಟೇ ಹೇಳ್ಬೇಕು ತಾನೇ, ನಾವೇನು ಪೂಜೆ ಸಾಮಾನು ತೊಗೊಳ್ಳಲ್ಲ ಅಂದರೆ ನಾವೆಲ್ಲ ತೊಗೊಂಡೋಗಿದ್ವಿ. ಹಾಗಾಗಿ ನಮ್ಮ ಮನೆಯವರು ಇದು ಯಾವ ಸಿಮೆಟ್ರಿಕ್ಸ್ ನಿಮ್ಮದು ಅಂತ ಬೈದೇ ಬಿಟ್ರು ನಮ್ಮ ಮನೆಯವರು. ಆಮೇಲೆ ಮುಂದ್ಗಡೆ ಚಪ್ಪಲಿ ಕೌಂಟ್ರ್ ಇದೆ ಅಣ್ಣ, ಅಲ್ಲೋಗಿ ಬಿಡಿ ಅಂದರು. ಫಸ್ಟೇ ಹೇಳ್ಬೇಕು ಅಂತವರು, ಏಂತಕ್ಕೆ ಹಂಗೆ ಮಾಡ್ತೀರಾ ಅಂತ ಬೈದರು. ಅವ್ರದ್ದು ತಪ್ಪೆ, ಪೂಜೆ ಸಾಮಾನು ತೊಗೊಂಡ್ರೆ ಮಾತ್ರ ಚಪ್ಪಲಿ ಬಿಡಬೇಕು ಅಂತ ಹೇಳಿದ್ರೆ ಯಾರೇನು ಮಾಡೋಕ್ಕಾಗತ್ತಲ್ವ. ಆಮೇಲೆ ಕೌಂಟ್ರ್ ಹತ್ರ ಹೋದ್ವಿ. ಅಲ್ಲೇ ಇರುತ್ತೆ ಚಪ್ಪಲಿ ಸ್ಟ್ಯಾಂಡು. ಆರಾಮಾಗಿ ಅವರೇ ಒಂದು ಬ್ಯಾಗ್ ಕೊಡ್ತಾರೆ, ಮತ್ತು ಒಂದು ಕೂಪನ್ ನಂಬರ್ ಕೊಡ್ತಾರೆ, ಅದು ಎತ್ಕೊಂಡು ಹೋಗೋದಷ್ಟೇ. ಆರಾಮಾಗಿ ಚಪ್ಪಲಿ ಬಿಟ್ಬಿಟ್ಟು ಅಲ್ಲಿ ದೇವಸ್ಥಾನ ನೋಡೋಕೆ ಬಂದ್ವಿ. ಎಷ್ಟು ಚೆನ್ನಾಗಿದೆ ಅಲ್ಲ, ಆಕಾಶದ ಮಧ್ಯದಲ್ಲಿ ಗೋಪುರ, ಯಾವುದೇ ಥರ ಕಲರ್ ಇಲ್ಲದೆ, ಅಂದರೆ ಕಲರ್ ಮಾಡಿದ್ದಾರೆ ಬಟ್ ನ್ಯಾಚುರಲ್ ಕಲರ್ ಥರ ಕಾಣೋ ಥರ ಮಾಡಿದ್ದಾರೆ ಅಲ್ವಾ. ನಂಗೆ ಈ ಥರ ಗೋಪುರ ತುಂಬಾ ಇಷ್ಟ. ಕೆಲವರು ತುಂಬಾ ಗಜಬಿಜ ಅಂತ ಕಲರ್ ಕಲರ್ ಮಾಡ್ತಾರೆ ನೋಡಿ, ಅದಕ್ಕಿಂತ ಇದು ಒಂದೇ ಕಲರ್ ಇರುತ್ತಲ್ಲ, ತುಂಬ ಖುಷಿಯಾಗತ್ತೆ ನೋಡೋದಕ್ಕೆ ಗೋಪುರನ. ಹಾಗೆ ಇಲ್ಲಿ ಟಿಕೆಟ್ ತೊಗೊಳ್ಳಿ, ನೂರು ರೂಪಾಯಿದು ಒಂದು ಸ್ಪೆಷಲ್ ಕ್ಯೂ, ಮೂವತ್ತು ರೂಪಾಯಿಗೆ ಒಂದು ನಾರ್ಮಲ್ ಕ್ಯೂ ಅಂತ ಕೊಟ್ಟವ್ರೆ.
ಎಲ್ಲ ವೇಸ್ಟೇ ತೊಗೊಂಡ್ರು ಮಾಮೂಲಿ ಒಂದೇ ಕ್ಯೂ ಮಾಡಿಬಿಡ್ತಾರೆ. ಆಮೇಲೆ ತೊಗೊಳ್ಳುವಾಗ ಹೆಂಗೆ ಹೇಳ್ತಾರೆ ಅಂದರೆ ನಿಮ್ಗೆ ಡೈರೆಕ್ಟ್ ದೇವ್ರ ಹತ್ರಕ್ಕೆ ಬಿಟ್ಬಿಡ್ತಾರೆ ಅನ್ನೋ ಥರ ಹೇಳ್ತಾರೆ. ಹಾಗೆಲ್ಲ ಏನೂ ಬಿಡಲ್ಲ. ಆ ರಶಲ್ಲಿ ಹೋಗ್ತಾ ಹೋಗ್ತಾ ಎಲ್ಲ ಲೈನು ಒಂದನ್ನೇ ಮಾಡಿ ಮರ್ಜ್ ಮಾಡಾಕ್ಬಿಡ್ತಾರೆ. ಹೋಗುವಾಗ ಮಾತ್ರ ಈ ಥರ ಒಂದು ರೂಟಲ್ಲಿ ಬಿಡ್ತಾರೆ ಅಷ್ಟೇ. ಇಲ್ಲಂತೂ ಸಿಕ್ಕಾಪಟ್ಟೆ ಕೋತಿಗಳು, ಏನು ಕಾಲು ಸಂದಿಲೆಲ್ಲ ನುಸುಳುತ್ತೆ ಕೋತಿಗಳು, ನೋಡಿದ್ರೆ ಭಯ ಆಗುತ್ತೆ. ಯಾಕೆಂದರೆ ಕೈಯಲ್ಲೆಲ್ಲ ಪೂಜೆ ಸಾಮಾನು, ತೆಂಗಿನಕಾಯಿ, ಬಾಳೆಹಣ್ಣೆಲ್ಲ ಇಟ್ಕೊಂಡಿರ್ತೀವಲ್ಲ, ತಿನ್ನೋಕ್ಕೋಸ್ಕರ ಬರುತ್ತೆ. ದರ್ಶನ ಮಾಡಿ ಈಚೆ ಬಂದ್ವಿ. ಈ ಕಡೆ ಎಂಟ್ರೆನ್ಸಲ್ಲಿ ಇದು ವಿಡಿಯೋ ಮಾಡ್ತಾ ಇರೋದು ಗೋಪುರದ್ದು. ಆಮೇಲೆ ಏನಪ್ಪ ಈ ಅಮ್ಮ ಬರೀ ಗೋಪುರನೇ ತೋರಿಸ್ತಾಳೆ ಅನ್ಕೋಬೇಡಿ, ಅದು ಆವಾಗಲೇ ಬಂದ ತಕ್ಷಣ ಮಾಡಿದ್ದು. ಇದು ಎಂಟ್ರೆನ್ಸಲ್ಲಿ ಮಾಡ್ತಾ ಇರೋ ಗೋಪುರದ ವಿಡಿಯೋ. ಚೆನ್ನಾಗಿ ಕಾಣುತ್ತೆ ಅಂದಮೇಲೆ ಗೋಪುರನ ವೀಡಿಯೋ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ನನಗೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಎಷ್ಟು ಸತಿ ನೋಡಿದ್ರು ಸಮಾಧಾನ ಆಗಲ್ಲ. ಇವಾಗ ಅಲ್ಲಿ ನೋಡ್ಕೊಂಡು ಬಂದುಬಿಟ್ವಿ, ಮತ್ತು ಇವಾಗ ನೋಡೋಕ್ಕಾಗತ್ತಾ? ವೀಡಿಯೋ ಇರೋದ್ರಿಂದ ನೋಡ್ಬೋದು, ಹಾಗಾಗಿ ಮಾಡಿರ್ತೀನಿ. ಸುಸ್ತಾಗಿತ್ತು, ಮತ್ತು ಎಳ್ನೀರು ಇಸ್ಕೊಂಡು ಕುಡಿದೆ. ಏನು ಸ್ವೀಟ್ ಇರಲಿಲ್ಲ ಅದು, ಬಟ್ ಸುಸ್ತಿರುತ್ತಲ್ವ, ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಇಸ್ಕೊಂಡು ಕುಡಿದೆ. ಇವಾಗ ಕುಡಿದ್ಬಿಟ್ಟು ಒಂದು ಟ್ಯಾಬ್ಲೆಟ್ ನುಂಗೋಣ ಅಂತ ಅಲ್ಲಿ ಮಡ್ಲಕ್ಕಿ ಕೊಟ್ಟಿದ್ದಕ್ಕೆ ರೋಸ್ ಕೊಟ್ಟಿದ್ರು. ನನ್ನ ಮಗಳು, ಅಮ್ಮ ನಿಂಗೆ ಎಷ್ಟು ದಪ್ಪ ರೋಸ್ ಕೊಟ್ಟಿದ್ದಾರೆ, ನಂಗೆ ಕೊಟ್ಟೇ ಇಲ್ಲ ಅಂದ್ಲು. ಕೊಟ್ಟಿದ್ದಾರಮ್ಮ ಅವರು. ಮಡ್ಲಕ್ಕಿ ಕೊಟ್ಟಂದ್ಮೇಲೆ ಬ್ಲೌಸ್ ಪೀಸ್ ಜೊತೆ ಒಂದು ಹೂವನ್ನ ಕೊಟ್ಟು ಕಳಿಸ್ತಾರೆ. ಅದು ಬ್ಯಾಗಲ್ಲಿದೆ, ಮುಡಿಸ್ತೀನಿ ರಮ್ಮ ನಿನಗೆ ಅಂತ ಹೇಳಿದೆ. ನಂಗೆ ಶು ಹುಷಾರಿಲ್ವಲ್ಲ, ಹಾಗಾಗಿ ನಂಗೆ ಸ್ವಲ್ಪ ಯಾವ ಕಡೆಗೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾಯಿಲ್ಲ, ಒಂಥರ ಅನ್ಕಂಫರ್ಟಬಲ್ ಆಗುತ್ತೆ. ಹಾಗಾಗಿ ಆ ಮೋಡಗಳು ನೋಡಿ ಹಿಂದೆಗಡೆ ಹೇಗಿದೆ. ನಮ್ಮ ಮನೆಯವರಂತೂ ಎಲ್ಲೋದ್ರೂ ಕೆಲಸ ಕೆಲಸ ಕೆಲಸ, ಫೋನೇ ಬಿಡಲ್ಲ, ಇರಿಟೇಷನ್ ಮಾಡಾಕ್ಬಿಡ್ತಾರೆ. ಹೇಳಿದ್ರೆ ಕೋಪ ಬರುತ್ತೆ ಅವ್ರಿಗೆ, ಇನ್ನೇನು ಮಾಡೋಕ್ಕಾಗಲ್ಲ. ನನ್ನ ಮಗನೂ ಎಳ್ನೀರು ಕುಡಿತೀನಿ ಅಂತ ಅಂದ್ಬಿಟ್ಟು ಅವನು ಎಳ್ನೀರು ಕುಡಿತಾ ಇದ್ದಾನೆ. ಪಾಪ ಅವನಿಗೂ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಈ ಸತಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಎಲ್ಲ ಆಟ ಆಡ್ಕೊಂಡು ಓಡಾಡ್ಕೊಂಡು ಬರ್ತಾನೆ, ತುಂಬ ಖುಷಿ ಪಡ್ತಾನೆ ಹೊರಗಡೆ ಕರ್ಕೊಂಡೋದ್ರೆ. ಆದರೆ ನಮಗೆ ಸ್ವಲ್ಪ ಹುಷಾರಿಲ್ದಿರೋದಕ್ಕೆ ಅನ್ಕಂಫರ್ಟಬಲ್ ಆಗ್ತಾಯಿತ್ತು. ಆಮೇಲೆ ಮತ್ತೆ ಹೊರಟ್ವಿ. ಇವಾಗ ನಿಮಿಷಾಂಬ ದೇವಸ್ಥಾನಕ್ಕೆ ಹೊರಡೋಣ ಅಂತ ದೇವ್ರ ದರ್ಶನ ಎಲ್ಲ ಆಯ್ತಲ್ವ, ಇವಾಗ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನೂ ಮಡ್ಲಕ್ಕಿ ಕೊಟ್ಬಿಟ್ಟು ದೇವ್ರು ನೋಡ್ಕೊಂಬರೋಣ ಅಂತ. ಮತ್ತು ನಾವು ಅಲ್ಲಿ ದೇವಸ್ಥಾನದಲ್ಲೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲೇ ಮೂರು ಗಂಟೆ ಆಗೋಗಿತ್ತು. ಸ್ವಲ್ಪ ವೀಡಿಯೋ ಹಿಂದೆ ಮುಂದೆ ಆಗಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ನಾನು ಆದಷ್ಟು ಎಡಿಟ್ ಮಾಡಿದ್ದೀನಿ, ಕೆಲವೊಂದು ಕ್ಲಿಪ್ಪಿಂಗ್ಗಳು ಬಂದ್ಬಿಡುತ್ತೆ ಹಿಂದೆ ಮುಂದೆ. ಇವಾಗ ಹೋಟ್ಲಿಗೆ ಬಂದರೆ ಇಲ್ಲಿ ಮಿಲ್ಸ್ ಖಾಲಿ ಆಗಿ ಖಾಲಿ ಆಗಿಬಿಟ್ಟಿದೆ ಅಂದರು. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ರೋಟಿನೂ ಮತ್ತು ಪನ್ನೀರ್ ಕರಿ ಮತ್ತು ಪನ್ನೀರ್ ಸಿಕ್ಸ್ಟಿ ಫೈ ಅಂತ ಏನೋ ಕೊಟ್ಟರು. ನಮ್ಮ ಮನೆಯವ್ರು ಗೋಬಿ ತೊಗೊಳ್ಳೋಣ ಅಂದರು. ನಂಗೆ ಗೋಬಿ ಬೇಡಪ್ಪ, ನಂಗೆ ಹುಷಾರಿಲ್ಲ, ಆಗಲ್ಲ ಅಂದ್ಬಿಟ್ಟು ಪನ್ನೀರ್ ಇಸ್ಕೊಂಡೆ. ಇವಾಗ ತಿಂತಾ ಇದ್ದೀವಿ. ಇನ್ನೇನು ಮಾಡೋದು, ಮಿಲ್ಸ್ ಇಲ್ವಲ್ಲ, ಊಟ ಇಲ್ಲ, ಖಾಲಿ ಆಗಿಬಿಟ್ಟಿದೆ ಅಂದರು. ಏನೋ ಒಂದು ತಿನ್ನಬೇಕಲ್ಲ ಅಂದ್ಬಿಟ್ಟು ಇದನ್ನೇ ತೊಗೊಂಡು ತಿಂದ್ವಿ.
ಇಲ್ಲಿ ಬಂದು ರೋಟಿ ಸಪ್ರೇಟು, ಕರಿ ಸಪ್ರೇಟ್ ತೊಗೋಬೇಕು ಅಂದರು. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ತೊಗೊಂಡು ಹೊಟ್ಟೆ ತುಂಬಿದ್ರೆ ಸಾಕು ಅನ್ನೋ ಥರ ಇತ್ತು. ಮತ್ತು ಇಲ್ಲಿ ಎಲ್ಲ ಊಟ ಮಾಡಿ ಒಂದು ಟ್ಯಾಬ್ಲೆಟ್ ತೊಗೊಂಬಿಟ್ಟೆ. ಇಲ್ಲ ಅಂದ್ರಂತೂ ಫುಲ್ ಸುಸ್ತಾಗ್ಬಿಡುತ್ತೆ. ಇವಾಗ ನಿಮಿಷಾಂಬ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇಲ್ಲಂತೂ ತುಂಬಾ ತೋಟಗಳಿರುತ್ತೆ, ರೋಸ್ ತೋಟಗಳು. ಅಲ್ಲಿ ಜಾಸ್ತಿ ಗುಲ್ಕನ್ ಇದೆಲ್ಲ ಮಾಡಿ ಮಾರ್ತಾ ಇರ್ತಾರೆ ನೋಡಿ, ರೋಸ್ ತೋಟಗಳೇ ಜಾಸ್ತಿ. ಆಮೇಲೆ ತುಂಬಾ ನವಿಲುಗಳಿರುತ್ತೆ ಇಲ್ಲೆಲ್ಲ ಅಂತೂ ನೋಡೋಕ್ಕೆ ಚೆಂದ, ಸಖತ್ತಾಗಿರುತ್ತೆ. ಹಾಗೆ ಅಲ್ಲೆಲ್ಲ ನೋಡಿಕೊಂಡು ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹಾಗೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಬೆಂಗಳೂರಲ್ಲಿ ಏನೂ ಸಿಗಲ್ಲ ನಮಗೆ ನೋಡೋಕ್ಕೆ. ಇಲ್ಲಾದರೆ ಸ್ವಲ್ಪ ಹಸಿರು ಎಲ್ಲ ನೋಡ್ಬೋದು, ಕಣ್ಣು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನೀರು, ಹಸಿರು ಇದೆಲ್ಲ ತುಂಬಾ ದಿವಸ ಆಗಿತ್ತು ನೋಡಿ. ಹಾಗಾಗಿ ಎಲ್ಲ ನೋಡಿಕೊಂಡು ಹೊರಡ್ತಾ ಇದ್ದೀವಿ ದೇವ್ರು ನೋಡೋಕ್ಕೆ. ಇಲ್ಲಿ ನದಿ ಇರೋದ್ರಿಂದ ನಾವು ಫಸ್ಟು ನದಿ ಹತ್ರ ಹೋಗಿ ನೀಟಾಗಿ ಒಂದು ಐದು ನಿಮಿಷ ನೀರಲ್ಲಿ ಆಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ದೇವ್ರು ನೋಡೋಕ್ಕೆ ಹೋಗ್ತೀವಿ. ಫಸ್ಟ್ ನದಿಗೇನೆ ನಾವು ವಿಸಿಟ್ ಮಾಡೋದು, ಯಾಕಂದ್ರೆ ಕೈಕಾಲು ತೊಳಿಬೇಕಲ್ವ ದೇವ್ರು ನೋಡೋಕ್ಕೆ. ಹಾಗೆ ಇದು ಸಂಗಮ ಅಂತಲೂ ಏನೋ ಹೇಳ್ತಾರೆ, ತುಂಬಾ ಒಳ್ಳೇದಿದು ನೀರನ್ನು ನಾವು ಮುಖ ಸ್ನಾನ ಮಾಡ್ಕೊಳ್ಳೋದು ಅಂತ ಕೆಲವೊಂದು ಟೈಮಲ್ಲಿ. ಹಾಗಾಗಿ ನಾವು ಮುಖ ಎಲ್ಲ ತೊಳ್ಕೊಂಡು ಹೊರಡೋಣ ಅಂತ ದೇವ್ರು ನೋಡೋಕ್ಕೆ. ಇಲ್ಲಂತೂ ತುಂಬಾ ತರಕಾರಿಗಳು, ಸೊಪ್ಪುಗಳು ಹಳ್ಳಿಗಳಲ್ಲಿ ಸುತ್ತಮುತ್ತ ಬೆಳೀತಾರಲ್ಲ, ಎಲ್ಲ ಫ್ರೆಶ್ ಆಗಿ ತಂದು ಮಾರ್ತಾರೆ. ಆದರೆ ನಾನೇನೂ ತೊಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಾಳೆ ಆಂಟಿ ಮನೆ ಮದುವೆ ಇದೆ, ತೊಗೊಂಡೋಗಿ ಎಲ್ಲ ಸುಮ್ಮನೆ ಫ್ರಿಜ್ಗೆ ಹಾಕಿದ್ರು ಅದೇನು ಫ್ರೆಶ್ ಆಗಿರೋದಿಲ್ಲ, ಎಲ್ಲ ಹಾಳಾಗುತ್ತೆ. ಹಾಗಾಗಿ ನಾನು ಏನನ್ನು ತೊಗೊಳಕ್ಕೆ ಹೋಗಲಿಲ್ಲ. ಸುಮ್ಮನೆ ದೇವ್ರ ದರ್ಶನ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ಹೊರಟ್ಬಿಟ್ವಿ ಅಷ್ಟೇ. ಇಲ್ಲಂತೂ ನೀರು ಸ್ವಲ್ಪ ಕಡಿಮೆನೇ ಇತ್ತು, ಆದರೂ ನೀರಿತ್ತು, ಸ್ವಲ್ಪ ಆಟಾಡೋ ಅಷ್ಟು ಇತ್ತು. ಖುಷಿಯಾಗುತ್ತೆ ಈ ಥರ ನೀರುಗಳು ನೋಡಿದಾಗ ಸ್ನಾನ ಮಾಡಬೇಕು ಅಂತ. ಅವಾಗೆಲ್ಲ ನಾವು ಸ್ನಾನ ಮಾಡ್ತಿದ್ವಿ ಬಟ್ಟೆ ತಗೊಂಡೋಗಿ, ಇವಾಗೆಲ್ಲ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಅಂತೂ ಸಿಕ್ಕಾಪಟ್ಟೆ ಭಯ. ನನ್ನ ಮಗ ಅಂತೂ ತುಂಬಾ ಖುಷಿಯಾಗಿ ಆಟಾಡ್ತಾನೆ, ಅವಳಿಗೆ ಮಾತ್ರ ಭಯ ಒಂಥರ ಅವಾಗಿಂದನೂ ಹಾಗೆ ಅವಳು. ನಾನೊಂದು ಸ್ವಲ್ಪ ಕೂತ್ಬಿಟ್ಟು ಅವಳು ಕೈ ಹಿಡ್ಕೊತಾ ಇದ್ದೀನಿ, ಯಾಕಂದರೆ ಅಲ್ಲಿ ತುಂಬಾ ಪಾಚಿ ಕಟ್ಬಿಟ್ಟಿದೆ, ಜಾರುತ್ತೆ ಕಲ್ಲೆಲ್ಲ. ಅದಕ್ಕೇ ಆಮೇಲೆ ಒಬ್ಬರು ವೀಡಿಯೋ ಮಾಡಬೇಕು, ಒಬ್ಬರು ಮಾಡ್ಕೋಬೇಕು. ನೋಡಿ ಎಷ್ಟು ಖುಷಿಯಾಗಿ ಆಟಾಡ್ತಾ ಇದ್ದಾನೆ ಗೊತ್ತಾ, ಹಂಗಂತೂ ತುಂಬಾ ಖುಷಿಯಾಗಿ ಹುಟ್ಟಿದ್ದು. ಬರೋದೇ ಇಲ್ಲ, ಅಮ್ಮ ಜಿಜ್ಜಿ ಆಡೋಣ ಜಿಜ್ಜಿ ಆಡೋಣ ಅಂತಿದ್ದ. ಮೀನುಗಳು ಬೇರೆ ಇದೆ, ದೊಡ್ಡದು ಚಿಕ್ಕದು ಎಲ್ಲ. ಅದು ಫೋನಲ್ಲಿ ಅಷ್ಟು ಕ್ಲೀನಾಗಿ ಕಾಣೋದಿಲ್ಲ. ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಈ ಥರ ಪ್ಲೇಸ್ಗಳು ನಮಗೆ ಬೆಂಗಳೂರಲ್ಲಿ ಎಲ್ಲಿ ನೋಡೋಕ್ಕೆ ಸಿಗುತ್ತೆ ಹೇಳಿ ಅಲ್ವಾ? ಹೋದಾಗ ನಾವು ನೋಡ್ಬೋದು, ನಿಮಗೂ ವೀಡಿಯೋ ಮಾಡಿ ತೋರಿಸ್ಬೋದು, ಹಾಗೆ ನಮಗೂ ಮೆಮೊರಿ ಇರುತ್ತೆ. ವಿಡಿಯೋ ಮಾಡ್ಕೊಂಡಿರ್ತೀನಲ್ಲ, ಹಾಗಾಗಿ ನಾವು ಕೂತ್ಕೊಂಡು ನೋಡ್ಬೋದು, ಎಷ್ಟು ಚೆನ್ನಾಗಿತ್ತಲ್ವ, ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತ.
ಈ ಥರ ಎಲ್ಲ ನೋಡಿದ್ರೆ.
ಈ ಫೋಟೋಸು ವೀಡಿಯೋಸ್ ಇರೋದ್ರಿಂದ ತುಂಬಾ ಎಲ್ಲನೂ ಮೆಮೊರಿಯಾಗಿ ಇಟ್ಕೊಂಡು ನೋಡ್ಬೋದು, ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಖುಷಿ ಈ ಥರ ನೀರೆಲ್ಲ. ಇವರದೆಲ್ಲ ಆದಮೇಲೆ ಇವ್ರಿಗೆ ಫೋನ್ ಇಟ್ಕೊಳ್ಳಿ ವೀಡಿಯೋ ಮಾಡಿ ಅಂದ್ಬಿಟ್ಟು ನಾನು ಮತ್ತೆ ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗ್ತಾಯಿದ್ದೆ. ಹಾಗಾಗಿ ಒಬ್ಬರು ವೀಡಿಯೋ ಮಾಡ್ತಾಯಿದ್ರೆ ಒಬ್ಬರು ನೋಡ್ಕೊತ ಆಡ್ತಾ ಇರ್ಬೋದು ನೀರಲ್ಲಿ. ಎಲ್ಲನೂ ಒಬ್ಬರೇ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟ್ ಇವ್ರನ್ನೆಲ್ಲ ಆಡಿಸ್ಬಿಟ್ಟು ಲಾಸ್ಟಲ್ಲಿ ನಾನು ಮಾಡ್ಕೊಳ್ಳೋಣ ಅಂತ. ನನ್ನ ಮಗ ಅಂತೂ ಪ್ಯಾಂಟೆಲ್ಲ ಒದ್ದೆ ಮಾಡ್ಕೊಂಡಿದ್ದಾನೆ ನೋಡ್ರಿ, ಕಾಲಲ್ಲಿ ಹೆಂಗೆ ಮಾಡ್ತಾನೆ ನೀರನ್ನ. ಆ ನೀರನ್ನ ಕೈಯಲ್ಲೆಲ್ಲ ಎತ್ಕೊಂಡು ಬುರುಡೆಗೆಲ್ಲ ಹಾಕೊಳ್ತಾನೆ.
ಹೋಗೋಣ
ಎಲ್ಲರೂ ಮಖ ತೊಳ್ಕೊಂಡು ತಲೆ ಮೇಲೆ ಹಾಕೊಳ್ತಾರಲ್ಲ, ಅದಕ್ಕೇ ಅವನು ಹಾಗೆ ಮಾಡ್ತಾನೆ.
ಅಲ್ಲಿ ಮಾಮಿ ನೋಡೋಣ ಬಾಮ್ಮ. ಚಿನ್ನಮ್ಮ
ಚೆನ್ನಾಗಿರುತ್ತೆ ಇಲ್ಲೆಲ್ಲ ನೋಡೋದಕ್ಕೆ ತುಂಬಾ. ಹಾಗೆ ತರಕಾರಿಗಳು, ಸೊಪ್ಪುಗಳು ಎಲ್ಲ ತುಂಬಾ ಫ್ರೆಶ್ ಆಗಿರುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ.
ಅಲ್ಲಿ ಮಾಮಿ ನೋಡೋಣ ಬಾ.
ಆದರೆ ನಾನು ಮಾತ್ರ ತೊಗೊಳಕ್ಕೆ ಹೋಗಲಿಲ್ಲ. ಅವ್ನಿಗೊಂಚೂರು ಮುಖಕ್ಕೆಲ್ಲ ನೀರು ಹಾಕ್ಬಿಟ್ಟು ನೀರನ್ನ ಪ್ರೋಕ್ಷಣೆ ಮಾಡ್ಕೊತಾನೆ ನೋಡಿ ಎಲ್ಲರೂ ಎಲ್ಲರೂ ಹಾಕೊಳ್ತಾರೆ ಅಂದ್ಬಿಟ್ಟು ಅವನು ನೀರಲ್ಲಿ ಆಡ್ತಾನೆ.
ಚಿನ್ನು ಬಿದ್ದೋಗ್ತೀಯ ನೀನು, ಗೊತ್ತಲ್ಲ, ಸುಮ್ ಕೂತ್ಕೋ.
ನನ್ನ ಮಗಳಂತೂ ಈ ಏಜಲ್ಲಂತೂ ನನ್ನ ಮಗಳು ಎದ್ರುಕೊಳ್ಳೋಳು ನೀರಲ್ಲಿ ಇದು ಮಾಡೋದಕ್ಕೆ.
ಹಾ.
ಆವಾಗ ಅವಳು ಈ ಏಜಲ್ಲಿ ಇದ್ದಾಗ ನಾವು ರಾಮೇಶ್ವರಗೇನೋ ಹೋಗಿದ್ವಿ, ಅಲ್ಲಿ ಬೀಚಲ್ಲಿ ಇಳಿಯೋದಕ್ಕೆ ಹೆದರ್ಕೋತಿದ್ಲು ಅವಳು. ಇವಾಗ ನಾನು ಕೈಕಾಲು ಮುಖ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಅದೇನೋ ಒಂಥರ ಸಮಾಧಾನ. ಈ ಥರ ನದಿ ಇದ್ದರೆ ಮುಖ ತೊಳ್ಕೊಂಡು ನೀರಾದರೂ ಹಾಕ್ಕೊಳ್ತೀವಿ ಅಟ್ಲೀಸ್ಟ್ ತಲೆ ಮೇಲೆ ಸ್ನಾನ ಮಾಡದೆ ಹೋದ್ರೂ. ನಾವು ಹಾಗೆ ಮಾಡೋದು, ಆಲ್ಮೋಸ್ಟ್ ಎಲ್ಲರೂ ಹಾಗೆ ಮಾಡ್ತಾರೆ. ನೀರಿದ್ದರೆ, ನದಿ ಇದ್ದರೆ, ಹೊಳೆ ಇದ್ದರೆ ಅದೇನೋ ಒಂಥರ ಸಮಾಧಾನ. ದೇವಸ್ಥಾನದ ಹತ್ರ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡ್ರೆ. ಇವಾಗ ಮುಖ ಎಲ್ಲ ತೊಳ್ಕೊಂಡ್ವಿ. ನನ್ನ ಮಗಳಂತೂ ಅಲ್ಲಿ ದೇವ್ರಿಗೆ ಮಡ್ಲಕ್ಕಿ ತೊಗೊಂಡಿದ್ವಲ್ಲ, ನೀರಲ್ಲಿ ಆಟ ಆಡೋ ಖುಷಿಗೆ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದಾಳೆ. ಮತ್ತು ಸೀರೆ ಬ್ಯಾಗ್ ಎಲ್ಲಿ ಅಂದರೆ ಹುಡುಕ್ತಾ ಇದ್ದೀವಿ, ಆಮೇಲೆ ಅಲ್ಲೇ ಬಿಟ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ಎತ್ಕೊಂಬರಕ್ಕೆ ಹೋಗಿದ್ದಾರೆ. ಯಾರೂ ಏನು ಎತ್ಕೊಳ್ಳೋಕೆ ಹೋಗಲ್ಲ, ಆದ್ರೂ ಮರ್ತೋಗ್ಬಿಡುತ್ತಲ್ವ, ಹಾಗಾಗಿ ಎತ್ಕೊಂಬರಕ್ಕೆ ಹೋಗಿದ್ದಾಳೆ. ನಾನು ಕ್ಲೀನಾಗೆಲ್ಲ ಒಂದೊಂದೇ ಕವರ್ಗೆ ಅಕ್ಕಿ, ಬೆಲ್ಲ, ಕೊಬ್ಬರಿ, ಬಳೆ, ಅರಿಶಿನ, ಕುಂಕುಮ, ಎಲೆ ಅಡಿಕೆ ಎಲ್ಲ ಒಂದೊಂದು ಕವರ್ಗೆ ನೀಟಾಗಿ ಕಟ್ಕೊಂಡು ಹೋಗ್ಬಿಟ್ಟಿದ್ದೆ ನಾನು ಇಲ್ಲಿಂದಾನೆ. ಯಾಕಂದರೆ ಅಲ್ಲೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋದು ಕಷ್ಟ. ಹಾಗಾಗಿ ರೆಡಿ ಇದ್ದರೆ ತೊಗೊಂಡೋಗಿ ಕೊಟ್ಬಿಡ್ಬೋದು ಅಂತ. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ದೇವ್ರ ದರ್ಶನ ಮಾಡ್ದಾಗ ಕೂತ್ಕೊಂಡಿದ್ದೆ. ರಶ್ ಇರಲಿಲ್ವಲ್ಲ, ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಇಲ್ಲ ಅಂದ್ರಂತೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಸೀರೆನ ತೊಗೊಂಡೋಗಿ ಅಲ್ಲಿ ಬಿಲ್ ಹಾಕಿಸ್ಬಿಟ್ಟು ಕೊಟ್ಬಿಟ್ಟು ಹೋಗಬೇಕು. ಅವರು ದೇವ್ರಿಗೆ ಉಡಿಸ್ಕೋತಾರೋ ಮಾರ್ಕೋತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ನಾವು ದೇವ್ರಿಗೆ ಉಡಿಸ್ತೀವಿ ಅಂತ ಅಂದ್ಕೊಂಡು ಕೊಟ್ಟಿರ್ತೀವಿ, ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು. ದೇವ್ರ ಪೂಜೆ ಸಲ್ಲದ ಮೇಲೆ ಅದು ಅವ್ರಿಗೆ ಸಂಬಂಧಪಟ್ಟಿದ್ದು. ನಾವು ಕೂಡ ಧರ್ಮ ಕೊಟ್ಬಿಡ್ತೀವಿ ನಾವು ನಮ್ಮ ಹರಕೆ ಅಂದ್ಬಿಟ್ಟು. ಅವ್ರು ಅದನ್ನು ಒಂದು ರೇಟ್ಗೆ ಅವರು ಮಾರ್ತಾರೆ, ಜನಕ್ಕೆ ತಗೊಳ್ಳೋರು ತಗೊಳ್ತಾರೆ ಆ ಥರ. ಇವತ್ತು ಶುಕ್ರವಾರ ಅಲ್ವಾ, ಸುತ್ತಮುತ್ತ ಅವರೆಲ್ಲ ಹಳ್ಳಿಯವರೆಲ್ಲ ಬಂದಿರ್ತಾರೆ ಅಂದ್ಕೊಂಡ್ವಿ. ನಾಳೆ ಹುಣ್ಣಿಮೆ ಇರೋದ್ರಿಂದ ಮೋಸ್ಟ್ಲಿ ನಾಳೆ ಜಾಸ್ತಿ ಕ್ರೌಡ್ ಆಗ್ಬೋದು. ಸದ್ಯ ಫ್ರೀ ಇತ್ತು, ನಾವು ಆರಾಮಾಗಿ ನೆಮ್ಮದಿಯಾಗೆಲ್ಲ ಪೂಜೆ ಮುಗಿಸ್ಕೊಂಡು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ದೇವ್ರ ದರ್ಶನ ಮಾಡಿದ್ದು. ಹಾಗೆ ಇಲ್ಲಿ ಬಂದು ಅಲ್ಲಿ ಸೀರೆ ಬಿಲ್ ಕೌಂಟ್ ಹಾಕೋತವ ಐವತ್ತು ರೂಪಾಯಿ ಕೊಟ್ಬಿಟ್ಟು ಅರ್ಚನೆಗೆ ಚೀಟಿ ಇಸ್ಕೊಂಬಿಟ್ಟವ್ರು ನಮ್ಮ ಮನೆಯವರು. ನಾನು ಇಲ್ಲಿ ಒಳಗಡೆ ಐವತ್ತು ರೂಪಾಯಿ ಕೊಟ್ಟು ಕುಂಕುಮಾರ್ಚನೆಗೆ ಚೀಟಿ ಇಸ್ಕೊಂಬಿಟ್ಟಿದ್ದೀವಿ. ಸರಿ, ಒಂದನ್ನು ಕ್ಯಾನ್ಸಲ್ ಮಾಡಿ ದುಡ್ಡು ಕೊಡಿ ಅಂದರೆ ಅವ್ರು ದುಡ್ಡು ಕೊಡಲ್ಲ ಮೇಡಮ್, ಒಂದು ಸತಿ ಕೊಟ್ಟ ಮೇಲೆ ಅಷ್ಟೇ ಅಂದ್ಬಿಟ್ರು. ಸರಿ, ಎರಡು ಲಾಡು ಕೊಡ್ತಾರೆ ಈಸ್ಕೋಗಿ ಅಂದರು. ಇನ್ನೇನು ಮಾಡ್ತೀರಾ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅಲ್ಲಿ ಲಾಡನ್ನ ಈಸ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲಿ ಪ್ರಸಾದ ಈಸ್ಕೊಳ್ತಾ ಇದ್ದಾರೆ ನಮ್ಮ ಮನೆಯವರು ಕೌಂಟ್ರಲ್ಲಿ ಆ ಚೀಟಿ ಕೊಟ್ಬಿಟ್ಟು. ಇಲ್ಲೂ ಅಷ್ಟೇ ಗೋಪುರಕ್ಕೆ, ಅಂದರೆ ಮೇಯ್ನ್ ಗೋಪುರಕ್ಕೆಲ್ಲ ನ್ಯಾಚುರಲ್ ಕಲರ್ ಥರನೇ ಮಾಡಿದ್ದಾರೆ. ಎಂಟ್ರೆನ್ಸಲ್ಲಿ ಮಾತ್ರ ಕಲರ್ ಕಲರ್ ಮಾಡಿದ್ದಾರೆ ಗೋಪುರಕ್ಕೆ. ಇದು ತುಂಬಾ ಚೆನ್ನಾಗಿತ್ತು. ಹಳ್ಳಿ ವಾತಾವರಣ ಅಲ್ವಾ ಇಲ್ಲಿ, ಒಂಥರ ತುಂಬಾ ನಿಶ್ಶಬ್ದ, ಯಾವುದೇ ಥರ ಬಸ್ಸು ಕಾರು ಸೌಂಡ್ ಏನೂ ಇಲ್ಲ. ತುಂಬಾ ಚೆನ್ನಾಗಿತ್ತು ವಾತಾವರಣ ಎಲ್ಲ. ಹಾಗೆ ಒಂದು ಸ್ವಲ್ಪ ಅದೆಲ್ಲ ಕೂತ್ಕೊಂಡು ನನ್ನ ಮಗನು ಚೆನ್ನಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡು ಇದ್ದ. ಫೈನಲಿ ಎರಡು ದೇವರ ದರ್ಶನನೂ ಮಾಡಿ, ಅದರಲ್ಲೂ ಶುಕ್ರವಾರ ಇವತ್ತು ಅಮ್ಮನವ್ರ ದರ್ಶನಗಳು ಮಾಡಿ ಸಮಾಧಾನ ಆಯಿತು. ಏನೂ ತೊಗೊಳಕ್ಕೆ ಹೋಗಲಿಲ್ಲ ಇಲ್ಲೂ. ಅಲ್ಲಿ ಮಾತ್ರ ಚಾಮುಂಡಿ ಬೆಟ್ಟದಲ್ಲಿ ನನ್ನ ಮಗಳು ಕೀ ಬಂಚು ಒಂದು ತೊಗೊಂಡ್ಲು ಅಷ್ಟೇ. ಇವಾಗ ಬ್ಯಾಕ್ ಟು ಬ್ಯಾಂಗ್ಳೂರು, ಬೆಂಗಳೂರಿಗೆ ಹೊರಟು ಬಿಡೋದು. ಇವಾಗ ಆಲ್ರೆಡಿ ಇಲ್ಲೇ ಐದು ಗಂಟೆ ಆಗೋಗಿತ್ತು. ಏನು ಇವಾಗ ಏನು ಟ್ರಾಫಿಕ್ ಏನೂ ಇರಲ್ಲ, ನೈಸ್ ರೋಡಲ್ಲಿ ಹೋಗೋದ್ರಿಂದ ಬೇಗ ಫಾಸ್ಟಾಗಿ ಹೊರ್ಟೋಗ್ಬಿಡ್ಬೋದು. ಅಷ್ಟೊಂದು ಟ್ರಾವೆಲಿಂಗ್ ಮಾಡಿದ್ದೀವಿ ಅಂತಲೂ ಅನಿಸಲ್ಲ, ಟಯರ್ಡ್ ಅನಿಸಲ್ಲ, ಆರಾಮಾಗಿ ಫಾಸ್ಟಾಗಿ ಹೊರಟ್ಬಿಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಮುಂದಿನ ವ್ಲಾಗ್ ಬಂದು ಮದುವೆ ಮನೆಯದೇ ವ್ಲಾಗ್ ಆಗಿರುತ್ತೆ. ಮೆಹಂದಿಗೆ ಹೋಗಬೇಕು ನಾಳೆ, ಆಂಟಿ ಮನೆಗೆ ಮೆಹಂದಿಗೆ ಹೇಳಿದ್ದಾರೆ. ಹಾಗಾಗಿ ಇವಾಗ ಮನೆಗೆ ಹೋಗಿ, ಇನ್ನೂ ನಾನು ಬಟ್ಟೆ ಏನೂ ಪ್ಯಾಕ್ ಮಾಡಿಲ್ಲ ಮದುವೆ ಮನೆಗೆ. ಇವಾಗ ಮದುವೆ ಮನೆಗೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ. ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಆಂಟಿ ಮನೆಗೆ ಫಸ್ಟ್ ನಾಳೆ ಮೆಹಂದಿಗೆ ಹೋಗ್ಬಿಟ್ಟು ಸಂಜೆ ಮೇಲೆ ಆಮೇಲೆ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡಬೇಕು ಒಂದೊಂದನ್ನೇ. ನೋಡೋಣ ಹೇಗೆ ವ್ಲಾಗ್ ಮಾಡ್ತೀನಿ ಅಂತ. ಅಂದ್ಕೊಳ್ಳೋದೇ ಒಂದು, ಆಗದೆ ಒಂದು, ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ.